ಪ್ರದೀಪ್ ಗೌಡ ಪಾಟೀಲ್ ಗೆಲುವು, ಗುರುರಾಜ ಹುಣಶಿಮರದ ಸೋಲು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಚುನಾವಣೆಯಲ್ಲಿ ಪ್ರದೀಪ್ ಗೌಡ ಪಾಟೀಲ್ 954 ಮತ ಪಡೆದು ಅಧ್ಯಕ್ಷ ಸ್ಥಾನಕ್ಕೆ ಜಯಭೇರಿ ಬಾರಿಸಿದ್ದಾರೆ. ಪ್ರತಿಸ್ಪರ್ಧಿ ಗುರುರಾಜ ಹುಣಶಿಮರದ ಅವರ ಪ್ರಬಲ ಪೈಪೋಟಿ ನಡೆದಿತ್ತು. 868 ಮತಗಳನ್ನು ಗುರುರಾಜ ಹುಣಿಸಿಮರದ ಪಡೆದು ಪರಾಭವಗೊಂಡಿದ್ದಾರೆ. ಕಾರ್ಯನಿರ್ವಾಹಕ ಸಮಿತಿಯ ಸದಸ್ಯರಾದ ಶಂಕರ್ ಕುಂಬಿ ಪಡೆದ ಮತಗಳು 1176, ಪ್ರಕಾಶ್ ಭಾವಿಕಟ್ಟಿ 1100 ಮತಗಳು, ಸಂತೋಷ ಪಟ್ಟಣಶೆಟ್ಟಿ 1092, ಮಡಿವಾಳಪ್ಪ ಶಿರಿಯಣ್ಣವರ 1082, ಚಂದ್ರಶೇಖರ ಮನಗುಂಡಿ 1081, ಮನೋಜ ಸಂಗೋಳಿ 1058, ಬಸವರಾಜ ಸೂರಗುಂಡ್ 1051, ಶಿವಶರಣ ಕಲಬಶೆಟ್ಟರ 1042, ಶಶಿಶೇಖರ ಡಂಗನವರ 1003, ಬಸವರಾಜ ಗೋಲಪ್ಪನವರ 993, ರಾಜಶೇಖರ ಉಪ್ಪಿನ 988, ವೀರೇಶ ಕೆಲಗೇರಿ 977, ರವಿಕುಮಾರ್ ಬಡ್ನಿ 962, ಎಸ್ ಎಸ್ ನಿಡುವಣಿ 916, ಮಂಜುನಾಥ್ ಮುಗ್ಗನವರ 906, ಮಹೇಶ ಬಿಳಿಹಾಳ 898, ಆನಂದ ಗಡೆಕರ 863, ಷಣ್ಮುಖಪ್ಪ ಬೆಟಗೇರಿ 850, ಮೃತ್ಯುಂಜಯ ಬನ್ನೂರ 847, ಬಸವಂತಪ್ಪ ತೋಟದ 838 ಮತಗಳನ್ನು ಪಡೆದು ಜಯಭೇರಿ ಬಾರಿಸಿದ್ದಾರೆ.
ನಾವು 86 ಓಟ್ನಿಂದ ಆರಿಸಿ ಬಂದೇವು ನೋಡಿ ಸರ್. ನಾವು 954 ನಮಗೆ ಬಿದ್ದಾವೆ, ನಮಗೆ ಬಿದ್ದಾವೆ. ನಮಗೆ ಇದಂತ ಚಲಾವಣೆ ಆದಂಥ ಮತಗಳು ನನ್ನ ಪರವಾಗಿ. ಕಾರ್ಯಕ್ರಮ ಅಂದ್ರೆ ಅಭಿವೃದ್ಧಿ ಅಂದ್ರೆ ಫಸ್ಟ್ ನಮ್ಮದು ನಮ್ಮ ಟೀಮಿಗೆಲ್ಲ ಇದು ಫಸ್ಟ್ ವಿದ್ಯಾರ್ಥಿ ನಿಲಯ ಒಂದು ನಮ್ಮ ಲಿಂಗಾಯತ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ಹಾಸ್ಟೆಲ್ ಮಾಡ್ಬೇಕಂತ ನಮ್ಮದು ಒಂದು ಆಸೆ ಐತಿ. ಫಸ್ಟ್ ಇದು ಪ್ರಿಯಾರಿಟಿ ಇದು ರೀ ಸದಸ್ಯತ್ವ ಅಭಿಯಾನ ಏನಾಗೈತೆ ಅಂದ್ರೆ ನಮ್ಮ ಸಮಾಜದ ಎಷ್ಟು ಮೆಂಬರ್ ಅದಾವಲ್ಲ ಜಿಲ್ಲಾದಾಗ ಬರೀ 2800 ಮಂದಿ ಮೆಂಬರ್ ಆಗ್ಯಾರ. ಅಂದ್ರೆ ಅದಕ್ಕೆ ಮೆಂಬರ್ ಮಾಡೋಕೆ ಯಾರು ಇದನ್ನು ಮಾಡಿಲ್ಲ. ಈ ಸಲ ಸದಸ್ಯತ್ವ ಅಭಿಯಾನ ಅಂಥೇಳಿ ಒಂದು ಕಾರ್ಯಕ್ರಮ ನಾವು ಹಾಕೋಬೇಕಂತ ಮಾಡಿದ್ವಿ. ಅಂದರೆ ಸಮಾಜದ ಎಲ್ಲ ಹಿರಿಯರು, ಎಲ್ಲರೂ ನಾಯಕರು, ಜಗದೀಶ್ ಶೆಟ್ಟರು ಬಂತು, ವೀರಣ್ಣ ಮತ್ತಿಗಟ್ಟಿಯವರು, ಮಹಾದೇವ್ ಹೊರಟ್ಟಿಯವರು, ಶಂಕರ್ ಪಾಟೀಲ್ ಮುನ್ನೇರು ಕೋಟ್ಲವರು, MR ಎಲ್ಲ ಸಮಾಜದವ್ರು ನನಗೆ ನಮ್ಮ ಟೀಮಿಗೆ, ನಮ್ಮ ಒಂದು ಟೀಮಿಗೆ ಎಲ್ಲರೂ ಬೆಂಬಲ ಮಾಡ್ಯಾರ.
ಶಾಸಕರು, ಸಮಾಜ ನಾಯಕರು, ಶೆಟ್ರು, ಮುನಿಯಪ್ಪ ಎಂ ಆರ್ ಪಾಟೀಲ್ರು, ಮುನಿಯಪ್ಪ ಅವರು, ಅಮೃತ್ ದೇಸಾಯಿ ಅವರು.
ಲಿಂಗಾಯತ ಮಂದಿ ಎಷ್ಟು ಮಂದಿ ಲೀಡ್ರುಗಳು ಅದಾರಲ್ಲ, ಎಲ್ಲರೂ ನಾವು ಸಂಪರ್ಕ ಮಾಡೇವಿ, ಎಲ್ಲರೂ ನಮಗೆ ಬೆಂಬಲ ಕೊಟ್ಟಾರ. ಈಗ ನಮ್ದು ಏನು ಫಸ್ಟ್ ಹೇಳ್ತಾರಲ್ಲ ನೀವು ವಿದ್ಯಾರ್ಥಿ, ನಮಗೆ ನಾವು ಎಲ್ಲಿ ಹೋದಲ್ಲಿ ಅದು ಪ್ರಶ್ನೆ ಬರ್ತೈತಿ, ಏನು ನಮ್ಮ ಮಂದಿಗೆ ಏನೈತಿ ಬಡ ಜನರಿಗೆ ಅಂತೇಳಿ. ಅದ್ರ ಸಂಬಂಧ ನಾವು ಒಂದು ವಿದ್ಯಾರ್ಥಿ ನಿಲಯ ಕಾಂಪಿಟೇಟಿವ್ ಎಕ್ಸಾಮ್ ಕಂಡಕ್ಟ್ ಮಾಡಿಸೋದು, ಆಮ್ಯಾಗ ಇದ್ರ ಬಗ್ಗೆ ಸಮಾಜದ ಬಗ್ಗೆ ಜಾಗೃತಿ ಮೂಡ್ಸೋಕೆ ಅದು ಏನು ನಾನಾ ಕಾರ್ಯಕ್ರಮ ಹಾಕೋಬೇಕಂತ ನಾವೊಂದು ಯೋಜನೆ ಇಟ್ಕೊಂಡ್ವಿ.
ಕಾಂಪಿಟೇಟಿವ್ ಎಕ್ಸಾಮ್ ಒಂದು
ಲಿಂಗಾಯತ ಇದ್ರದ್ದು OBC ಅದಕ್ಕೆ ಇಲ್ಲ
ಅದಷ್ಟೇ ಮಾಡ್ತಾರೆ. ಒಟ್ಟು ಎಲ್ಲ ಆಲ್ಮೋಸ್ಟ್ ಅವ್ರಿಗೆ ಬಿಟ್ಟಿದ್ದು ಅದು ಸಬ್ ಕಾಸ್ಟ್ಗೆ. ಬಟ್ OBCಗೆ ಮಾತ್ರ ನಾವು ಹೋರಾಟ ಮಾಡ್ತೀವಿ ವೀರಶೈವ ಲಿಂಗಾಯತ ಪರವಾಗಿ.
ಕಾರ್ಯನಿರ್ವಾಹಕ ಸಮಿತಿಯ ಮಹಿಳಾ ಸದಸ್ಯರಾದ ಜಯಶ್ರೀ ಪಾಟೀಲ್ 1562, ಸವಿತಾ ಅಮರಶೆಟ್ಟಿ 1532, ವಿಜಯಲಕ್ಷ್ಮಿ ಕಲ್ಯಾಣ ಶೆಟ್ಟರ 1492, ಡಾಕ್ಟರ್ ಸುವರ್ಣ ಬಿರಾದಾರ 1487, ನಾಗರತ್ನ ಹಡಗಲಿ 1462, ಸಂಧ್ಯಾ ಅಂಬಡಗಟ್ಟಿ 1351, ಪಾರ್ವತಿ ಹಾಲಭಾವಿ 1263, ಬಸಂತಿ ಹಪ್ಪಳದ 1247, ಮುಕ್ತಾ ಸವಡಿ 1189, ಸುಧಾ ಕಬ್ಬೂರ 1086 ಮತಗಳನ್ನು ಪಡೆದು ಆಯ್ಕೆಗೊಂಡಿದ್ದಾರೆ.
ಪ್ರದೀಪ್ ಪಾಟೀಲ್ ಅವರು ಈ ಒಂದು ಸಮಾಜದ ಒಂದು ಕಳಕಳಿಯನ್ನಿಟ್ಟುಕೊಂಡು ಎಲ್ಲ ಸಮಾಜದ ನಮ್ಮ ಎಲ್ಲ ಇವತ್ತು ನಾಯಕರು, ಇವತ್ತು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಶಾಸಕರು ಮತ್ತು ಸಮಾಜದ ಅನೇಕ ಗಣ್ಯರು, ಈ ಸಮಾಜಕ್ಕೆ ಸೇವೆ ಸಲ್ಲಿಸಿದಂಥ ಎಲ್ಲ ಗಣ್ಯರ ಒಂದು ವಿಶ್ವಾಸವನ್ನು ಪಡೆದುಕೊಂಡು ಸಮಾಜದ ಒಂದು ಏಳಿಗೆಗಾಗಿ ಅವರು ತಮ್ಮದೇ ಆದಂಥ ಒಂದು ಗ್ರೂಪನ್ನು, ಅಂದರೆ ಸಮಾಜದ ಹಿರಿಯರ ಅವರೇ ಆಯ್ಕೆ ಮಾಡಿಕೊಟ್ಟಂಥ, ಅಂದರೆ ಸಮಾಜದ ಎಲ್ಲ ಹಿರಿಯರನ್ನು ಕೂಡಿಸಿ ಅದರಲ್ಲಿ ಯಾರ್ಯಾರನ್ನು ತಗೊಳ್ಬೇಕು, ಸಮಾಜಕ್ಕೆ ಮುಂದೆ ಸೇವೆ ಮಾಡಬೇಕಾದ್ರೆ ಒಂದು ಯುವ ಶಕ್ತಿನೂ ಬೇಕು, ಅದರ ಜೊತೆಗೆ ಹಿರಿಯರು ಬೇಕು, ಯುವಕರು ಬೇಕು. ಅದಕ್ಕೆ ಈ ಒಂದು ನಮ್ಮ ಒಂದು ಟೀಮ್ನಲ್ಲಿ ಈ ಹಿರಿಯರನ್ನ ಇಟ್ಕೊಂಡು ಯುವಕರನ್ನು ಕಟ್ಕೊಂಡು ಸಮತೋಲನದಿಂದ ಇವತ್ತು ಸಮಾಜ ಸೇವೆ ಮಾಡಬೇಕು. ಸಮಾಜಕ್ಕೆ ಒಳಿತು ಮಾಡಬೇಕಾದ್ರೆ ಇವತ್ತು ನಮ್ಮದೇ ಆದಂಥ ಒಂದು ಪರಿಶ್ರಮ ಬೇಕು. ಏನು ಹಿರಿಯರ ಒಂದು ಸನ್ಮಾರ್ಗದಲ್ಲಿ ಅವರಿಗೆ ನಮ್ಮ ಮುಂದೆ ವಿದ್ಯಾರ್ಥಿಗಳಿಗೆ ಇವತ್ತು ಅನೇಕ ವಿದ್ಯಾರ್ಥಿ, ಬಡ ವಿದ್ಯಾರ್ಥಿಗಳಿಗೆ ಇಲ್ಲಿ ಸಮಾಜದ ಒಂದು ಆ ಒಂದು ಏನು ಬಡ ವಿದ್ಯಾರ್ಥಿಗಳ ಒಂದು ಹಾಸ್ಟೆಲ್ ಟೈಪ್ ಮಾಡಿ ಅವರಿಗೆ ಇಲ್ಲಿ ಉಳ್ಕೊಳ್ಳಲಿಕ್ಕೆ ಮತ್ತು ಶಿಕ್ಷಣಕ್ಕೆ ಅನುಕೂಲತೆ ಮಾಡಿಕೊಡ್ಬೇಕು. ಸಮಾಜದ ಒಂದು ಕಳಕಳಿಯನ್ನಿಟ್ಟುಕೊಂಡು ಎಲ್ಲ ನಾಯಕರ ಒಂದು ಮಾರ್ಗದಲ್ಲಿ ನಾವು ನಡಿಬೇಕಂತ ಹೇಳಿಕೊಂಡು ಭಾಳ ನಮ್ಮ ಅಧ್ಯಕ್ಷರು ಉತ್ಸಾಹಿಗಳದಾರೆ, ಉತ್ಸಾಹಿಗಳು ಅಷ್ಟೇ ಅದಾರೆ ಮತ್ತು ಸಮಾಜದ ಕಳಕಳಿಯನ್ನು ಇಟ್ಕೊಂಡಾರೆ. ಎಲ್ಲರನ್ನು ಕಟ್ಕೊಂಡು ಸಮಾಜ ಸೇವೆ ಮಾಡಬೇಕು ಅನ್ನೋದು ಒಂದು ಅವರ ಗುರಿಯನ್ನು ಇವತ್ತು ಮುಟ್ಟಲಿಕ್ಕೆ ನಾವು ಇನ್ನು ಉಳಿದಂಥ ಟೀಮ್ ಅವ್ರ ಗುರಿಗೆ ನಾವೆಲ್ಲರೂ ಕೂಡಿ ಸಹಕಾರ ಕೊಡ್ತೀವಿ. ಈ ಸಮಾಜದ ಸೇವೆಯನ್ನು ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಸಮಾಜದ ಏಳಿಗೆಗಾಗಿ ನಾವು ಅಷ್ಟು ಇವತ್ತು 20 ಮಂದಿ ಪುರುಷರು, 10 ಮಂದಿ ಮಹಿಳೆಯರು ಅಧ್ಯಕ್ಷರನ್ನು ಒಳಗೊಂಡು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇವತ್ತು ನಡೆದುಕೊಳ್ತೇವೆ. ಸಮಾಜ ಸೇವೆ ಮಾಡೋಕ್ಕೆ ಎಲ್ಲರೂ ನಾವು ಕಂಕಬದ್ಧರಾಗಿ. ಅಧ್ಯಕ್ಷರಂತೂ ನಮ್ಮ ಗ್ರೂಪು, ಆಮ್ಯಾಗ ಪುರುಷರು 18 ಮಂದಿ, ಅಂದ್ರೆ ನಮ್ಮ 19 ಮಂದಿ ಪ್ಯಾನಲ್ ಇತ್ತು ನಮ್ಮದು. 19 ಮಂದಿ ಒಳಗೆ ಅದು 18 ಮಂದಿ ನಮ್ಮದೇ ಐತಿ. ಆದರೆ ಇನ್ನೊಂದು ಸೋತಿದ್ದು ಭಾಳ ಓಟ್ನ್ಯಾಗಲ್ಲ, ಬರೀ ಐದೇ ಐದು ಓಟ್ನ್ಯಾಗ, 5 ಓಟ್ನ್ಯಾಗ ಅಲ್ಪ ಮತದೊಳಗೆ ಇವತ್ತು ಅವನು ಪರಾಭವಗೊಂಡನ. ಇಲ್ಲಾರ ಪ್ಯಾನಲಿಗೆ ಪ್ಯಾನಲೇ ನಮ್ದು ಆಕಿತ್ತು. 10 ಮಹಿಳೆಯರಿದ್ರು, 10ಕ್ಕೂ 10 ನಮ್ಮ ಬಂದಾವ.
ನೋಡ್ರಿ, ನಾವು ಏನು ಬ್ಯಾಲೆಟ್ ಪೇಪರ್ ಐತಲ್ಲ ನಮ್ದು ಇದ್ರದ್ದು ಪ್ರಚಾರ ಕರಪತ್ರ, ಅದ್ರೊಳಗೆ ನಮ್ದು 10 ಮಂದಿನೂ ತೊಗೊಂಡೇವು ನಾವು. ಅವರು ಒತ್ತಾಯ ಮಾಡಿ ಅವ್ರದ್ದು ಹಾಕ್ಕೊಂಡಾರ. ನಮ್ಮದು ಮೀಟಿಂಗ್ ಕರೆದು ಅವ್ರನ್ನೂ ಇಟ್ಕೊಂಡ ಮಾಡೇವಿ ನಾವು.
ಈ ಸಮಾಜದ ಯುವಕರಿಗೆ ಉದ್ಯೋಗ ತರಬೇತಿ ಕೊಡೋ ವ್ಯವಸ್ಥೆ ಮಾಡ್ತೇವೆ ರೀ. ಮತ್ತು ಈ ವ್ಯಾಪಾರಿ ಮೇಳ, ಬಿಸ್ನೆಸ್ ರೈತರದಿಗೆ ಅವ್ರಿಗೆ ಉದ್ಯೋಗ ತರಬೇತಿ, ಸಾಲ ವ್ಯವಸ್ಥೆ ಇಂಥವೆಲ್ಲ ಪ್ರಯತ್ನ ಮಾಡ್ತೇವೆ. ಮತ್ತು ನಮ್ಮದು ವೀರಶೈವ ಮಹಾಸಭಾದ ಇದೈತೆ ರೀ ಒಂದು ಅಭಿವೃದ್ಧಿ ನಿಗಮ, ಅದ್ರೊಳಗೆ ಹೆಚ್ಚಿನ ಸಾಲ ತರಕ್ಕೆ ಪ್ರಯತ್ನ ಮಾಡ್ತೀವಿ.
ಅಭಿವೃದ್ಧಿಗೆ ಹೆಚ್ಚಿನ ಗಮನ ಕೊಡ್ತೀವಿ. ಎಜುಕೇಷನ್ ಲಿಂಗಾಯತ ಸಮಾಜದ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಹಾಗೂ ಗಂಡು ಮಕ್ಕಳಿಗೆ ಎಜುಕೇಷನ್ದಲ್ಲಿ ಮುಂದೆ ಬರ್ಲಾಕ ನಾವು ಕಾರ್ಯಾಗಾರವನ್ನು ಸ್ಥಾಪನೆ ಮಾಡ್ತೀವಿ. ಅದರ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡ್ತೇವೆ ಅಂತ ತಮಗೆ ಹೇಳ್ತೀವಿ. ಇಲ್ಲ ಹೆಸರು.
ಲಿಂಗಾಯತ ಸಮಾಜದಲ್ಲಿ ಏನು ಪ್ರಾಬ್ಲಮ್ ಐತೆ ಅಂದರೆ, ಧಾರವಾಡದ ವಿವಿಧ ಭಾಗಗಳಿಂದ, ಅರ್ಧ ಕರ್ನಾಟಕದಿಂದ ಏನು ಮಾಡ್ತಾರೆ, ವಿದ್ಯಾರ್ಥಿಗಳಲ್ಲಿ ಬರ್ತಾರೆ ರೀ. ನಮಗೆಲ್ಲರಿಗೂ ಒಂದು ಏನಂದ್ರೆ ಎಲ್ಲರಿಗೂ ಫೋನ್ ಬರ್ತಾವೆ. ಏನಂದ್ರೆ ಒಂದು ಸಣ್ಣದೊಂದು ಹಾಸ್ಟೆಲ್ ನೀವು ಇಲ್ಲಿ ಧಾರವಾಡದಾಗ ಅದೀರಿ, ಒಂದು ನಮ್ಮ ಯಾರ ರಿಲೇಟಿವಿಂದ ಅಥವಾ ಯಾರೋ ಫ್ರೆಂಡ್ಸಿಂದ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಬರ್ತಾವೆ. ಪ್ರಶ್ನೆ ಏನಂದ್ರೆ ನೀವು ನಮಗೊಂದು ಸಣ್ಣದೊಂದು ಹಾಸ್ಟೆಲ್ ಮಾಡಿ ಕೊಡೋಕ್ಕಾಗತ್ತಿಲ್ಲಲ್ಲ ಅಂತಂದು. ಮತ್ತು ಇಲ್ಲಿ ಸ್ಪರ್ಧಾತ್ಮಕ ವಿದ್ಯಾರ್ಥಿ ನಮ್ಮ ಲಿಂಗಾಯತ್ ಭವನ ಇರೋದೇನಂದ್ರೆ ಆ ಏನು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಸುತ್ತಮುತ್ತಲು ಏನಂದ್ರು ಒಂದು 10 ಲಕ್ಷ ಜನ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳದಾರ. ಅವ್ರಿಗೊಂದು ಓದಲಿಕ್ಕೆ ಲೈಬ್ರರಿ, ಈಗ ಹೊರಗಡೆ ಹೋಗ್ಬೇಕಂದ್ರೆ ಅವ್ರು ಒಂದು ತಿಂಗ್ಳಿಗೆ ಒಂದು 600 700 ಕೊಡಬೇಕು, ಆಮೇಲೆ PG ಒಳಗಿರ್ಬೇಕು, ಈ ಥರ ಎಲ್ಲ ಸಿಸ್ಟಮ್ ಐತ್ರಿ. ಸೊ ಅವ್ರಿಗೊಂದು ಲೈಬ್ರರಿ ಅಂಥೇಳಿ. ಮತ್ತು ಇನ್ನು ನಮ್ಮ ಲಿಂಗಾಯತ್ ಸಮಾಜದ ಜನ ಆಲ್ಮೋಸ್ಟ್ 90% ಜನ ಏನು ರೈತರು ಅದಾರ. ರೈತರು ಈಗ ಏನಾಗೈತಿ, ಎಲ್ಲ ನಾವು ಸಾವಯವ ಕೃಷಿ ತರಬೇತಿ ಈ ಥರ ಕಾರ್ಯಾಗಾರನ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಈಗ ಏನಾಗೈತಿ, ಇವು ಕೀಟನಾಶಕ ಮತ್ತು ಹೊಳ್ಳಿ ಏನು ರಾಸಾಯನಿಕವನ್ನು ನೀವು ಬಳಸ್ತಾ ಇರ್ತಾರಲ್ಲ, ಅದರಿಂದ ಭಾಳ ಏನೇ ಎಲ್ಲ ಜನರಿಗೂ ಅದರಿಂದ ಹಾನಿ ಐತಿ, ಹೊಲಗಳಿಗೂ ಹಾನಿ ಇದೆ. ನಮ್ಮ ಲಿಂಗಾಯತ್ ಸಮಾಜದ ರೈತರು ಆಲ್ಮೋಸ್ಟ್ ರೈತರು ಅದಾರ. ಇವೆಲ್ಲ ಏನಂದ್ರೆ ಸಾವಯವ ಕೃಷಿ ತರಬೇತಿಯನ್ನು ಮಾಡೋದು. ಮತ್ತು ನಮ್ಮ ಸಮಾಜದ ವಿದ್ಯಾರ್ಥಿ ಜನರಿಗೆ ಡಿಗ್ರಿ ಮುಗಿಸಿ ಬಂದರು ಅಂತಂದ್ರೆ ಅವ್ರಿಗೇನು ಉದ್ಯೋಗದ ಸಮಸ್ಯೆ ಏನಂದ್ರೆ ಈ ಗೌರ್ಮೆಂಟ್ ನೌಕರಿ ಅಂತೂ ಸಿಗಂಗಿಲ್ಲ. ಸಿಗೋದು ಅದರೊಳಗಿರೋರು ತುಂಬ ಬಡವ ಜನರು ಇದ್ದವರು ಅವ್ರಿಗೆ ಸ್ಪರ್ಧಾತ್ಮಕವಾಗಿ ಪರೀಕ್ಷೆ ಎದುರ್ಸಾಕ ಒಂದು ಕೋಚಿಂಗ್ ಬೇಕಾಕತಿ. ಆ ಕೋಚಿಂಗ್ ತೊಗೊಳ್ಲಿಕ್ಕೆ ಎಲ್ಲರಿಗೂ ಅವಕಾಶ ಆಗೋದಿಲ್ಲ. ಆ ವರ್ಷದಾಗ ಒಂದು ಸಾರಿನೋ ಎರಡು ಸಾರಿನೋ ಅವ್ರಿಗೆ ಒಂದು ಸ್ಪರ್ಧಾತ್ಮಕ ಒಂದು ತಿಂಗಳು 15 ದಿನ ಒಂದು ಕೋಚಿಂಗ್ ಕೊಡ್ಬೇಕಂತೇಳಿ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ. ಈ ರೀತಿ ಎಲ್ಲ ಸಮುದಾಯದ ಮಹಿಳೆಯರಿಗೆ ಈಗೇನು ಅವ್ರೇನು ಸ್ವ ಉದ್ಯೋಗ ಮಾಡ್ಲಿಕ್ಕೆ ಅಂಥೇಳಿ ನಮ್ಮ ಸಮಾಜದ ಯುವಕರಿಗೆ, ಮಹಿಳೆಯರಿಗೆ ಈ ರೀತಿ ಕೆಲವೊಂದಿಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವು ಹಾಕ್ಕೋಬೇಕಂತ ಒಟ್ಟಾರೆಯಾಗಿ ಸಮಾಜದ ಅಭಿವೃದ್ಧಿಗೆ ಏನೇನು ಅವಶ್ಯಕತೆ ಇದೆ ಅಲ್ಲ ಅವನ್ನೆಲ್ಲ ನಾವು ಮಾಡ್ಬೇಕಂತ ಅಂದ್ಕೊಂಡಿವಿ ಸರ್. ಅದ್ರಾಗ ಉತ್ಸಾಹಿಗಳದಾರ. ಮತ್ತು ಎಲ್ಲ ನಮ್ಮ ಟೀಮ್ ಒಳಗೆ ಹೆಂಗಿದಾರೆ ಅಂತಂದ್ರೆ ಸ್ವಲ್ಪ ಜನ ಬಿಸ್ನೆಸ್ ಲೈನ್ ಒಳಗೆ ಅದಾರ, ಸ್ವಲ್ಪ ಜನ ವಕೀಲರು ಅದಾರ, ಸ್ವಲ್ಪ ಜನ ರೈತರು ಅದಾರ. ಮತ್ತು ಎಲ್ಲರೂ ನಮ್ಮ ಮಾರ್ಗದರ್ಶಕರು ಹೆಂಗೆ ಅದಾರ ಅಂದ್ರೆ ನಮ್ಮೆಲ್ಲ ಹಿರಿಯರು ಪ್ರತಿಯೊಬ್ಬರು ಒಂದೊಂದು ಕ್ಷೇತ್ರದೊಳಗೆ ಸಾಧನೆ ಮಾಡಿದವ್ರು ಅದಾರ. ಸೊ ಅವರೆಲ್ಲರದು ಮಾರ್ಗದರ್ಶನ ತೊಗೊಂಡು ನಾವು ಮುಂದೆ ಲಿಂಗಾಯತ ಸಮಾಜದ ಅದು ಏನೈತಲ್ಲ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಯತ್ನ ಮಾಡ್ತೀವಿ.
ಗುರುರಾಜ ಹುಣಸಿಮರದ ಅವರನ್ನ ಪ್ರದೀಪ್ ಗೌಡ ಪಾಟೀಲ್ ಸೋಲಿಸಿದ್ದಾರೆ. ಪ್ರದೀಪ್ ಗೌಡ ಪಾಟೀಲ್ರಿಗೆ ಧಾರವಾಡ 71 ಕ್ಷೇತ್ರದ ಶಾಸಕ ವಿನಯ ಕುಲಕರ್ಣಿ ಹಾಗೂ 74 ಮತಕ್ಷೇತ್ರದ ಶಾಸಕ ಅರವಿಂದ ಬೆಲ್ಲದ ಇವರು ಬೆಂಬಲಿಸಿದ್ದಕ್ಕಾಗಿ ಸಾಮಾಜಿಕ ಹೋರಾಟಗಾರ ಗುರುರಾಜ ಹುಣಶಿಮರದ ಪರಾಭವಗೊಂಡಿದ್ದಾರೆ. ನಮ್ಮ ಸಮಾಜದ ಸಂಘಟನೆ ಮಾಡಲು ಅವಕಾಶ ಸಿಕ್ಕಿದೆ. ಎಲ್ಲಾ ಸದಸ್ಯರಗಳ ಸಹಕಾರ ಪಡೆದು ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಬಡಜನರ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ನಿರ್ಮಾಣಕ್ಕೆ ಬೇಕಾಗುವ ಸರ್ಕಾರದ ಸೌಲಭ್ಯ ಪಡೆಯಲು ಗಮನಹರಿಸುತ್ತೇವೆ ಎಂದು ಅಧ್ಯಕ್ಷ ಪ್ರದೀಪ್ ಗೌಡ ಪಾಟೀಲ್ ಹೇಳಿದರು.